ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಸ್ವಲ್ಪ ಡಿಫ್ರೆಂಟಾಗಿ ಪೈನಾಪಲ್ ಜ್ಯೂಸನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಚಳಿ ಇರೋದ್ರಿಂದ ಕೆಲವೊಬ್ಬರು ಜ್ಯೂಸ್ ಕುಡಿಯೋದಕ್ಕೆ ಇಷ್ಟಪಡದೇ ಇರ್ಬೋದು, ಆದರೆ ಈಗ ಇದು ಸೀಸನ್ ಅಲ್ಲ, ಇದೇ ಸೀಸನ್ದೊಳಗೆ ನಮಗೆ ಪೈನಾಪಲ್ ಸಿಗ್ತೈತಿ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮಗೆ ಪೈನಾಪಲದ ಜ್ಯೂಸ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಚಲೋ ತಂಗೆ ಹಣ್ಣಾಗಿರುವಂಥ ಒಂದು ಪೈನಾಪಲನ್ನು ತೊಗೊಂಡೀನಿ. ಅದ್ರದ್ದು ತುಂಬನ್ನು ಆ ಕಡೆ ಮತ್ತು ಈ ಕಡೆ ಚಲೋ ತಂಗೆ ಕಟ್ ಮಾಡ್ಕೊಂಡ್ಬಿಟ್ರಿ. ಕಟ್ ಮಾಡಿಕೊಂಡು ಇದನ್ನು ಸೆಂಟ್ರದೊಳಗೂ ನಾವು ಕಟ್ ಮಾಡ್ಕೋಬೇಕು. ಈಗ ನೋಡಿರಿ, ಆ ಕಡೆ ಈ ಕಡೆ ಎರಡು ಸೈಡನ್ನು ತುಂಬನ್ನು ತೆಕ್ಕೊಂಬಿಡ್ರಿ. ಈಗ ಇದು ಸೆಂಟ್ರ್ ಒಳಗೆ ಈ ರೀತಿ ಕಟ್ ಮಾಡಿಕೊಡ್ರಿ. ನಾನು ನಿಮಗೆ ಪೈನಾಪಲನ್ನು ಹೆಂಗೆ ಕಟ್ ಮಾಡೋದು ಅಂತೇಳಿ ಅದರದ ಒಂದು ವೀಡಿಯೋನು ಕೂಡ ನಾನು ನಿಮಗೆ ಮಾಡಿ ಹಾಕೀನಿ. ಅದು ಶಾರ್ಟ್ ವೀಡಿಯೋದೊಳಗೆ ಐತೆ ನೋಡಿರಿ, ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಂಡು ಬರ್ರಿ. ಆ ರೀತಿಯೂ ಕಟ್ ಮಾಡ್ಬೋದು. ಈಗ ನಾನು ನಿಮಗೆ ಕಟ್ ಮಾಡಿ ತೋರ್ಸಕತ್ತೇನಲ್ಲ, ಈ ಥರನೂ ನೀವು ಕಟ್ ಮಾಡ್ಕೋಬೋದು. ಈಗ ಇದನ್ನು ಸ್ವಲ್ಪ ಸೀದಾ ಸೀದಾ ಈ ರೀತಿ ಹೋಳುಗಳನ್ನು ಕಟ್ ಮಾಡ್ಕೊಳ್ರಿ. ಮತ್ತು ಮಧ್ಯದೊಳಗೆ ಸ್ವಲ್ಪ ಗಟ್ಟಿ ಪಾರ್ಟ್ ಇರ್ತೈತಲ್ಲ, ಆ ಪಾರ್ಟನ್ನು ತೆಕ್ಕೊಂಬಿಡ್ರಿ. ಅಂದ್ರೆ ಜ್ಯೂಸು ಚೆನ್ನಾಗಾಗುತ್ತೆ. ಎಲ್ಲ ಒಳಗಡೆ ಪೂರ್ತಿ ಹಣ್ಣಾಗಿರುತ್ತಲ್ಲ, ಅದ್ರದ್ದು ಮಾತ್ರ ನಾವು ಜ್ಯೂಸನ್ನು ಮಾಡ್ಕೊಳ್ಳೋಣಂತೆ. ಈ ರೀತಿ ಸೆಂಟ್ರ್ ಒಳಗೆ ಇದು ಗಟ್ಟಿಯಾದಂಥ ಪಾರ್ಟ್ ಇರುತ್ತಲ್ಲ, ಇದನ್ನು ತೆಕ್ಕೊಂಡು ಈಗ ಹಿಂದೆ ಇದು ಸಿಪ್ಪೆ ಇರುತ್ತಲ್ಲ, ಸಿಪ್ಪೆನ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ರಿ. ನೋಡಿರಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಡ್ರಿ. ಈ ಥರ ಸಿಪ್ಪೆನ ತೆಕ್ಕೊಂಬಿಟ್ರಿ. ಸರಳವಾಗಿ ಬರ್ತೈತಿ ಸಿಪ್ಪೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಭಾಳ ಮಂದಿಗೆ ಪೈನಾಪಲ್ ಹಣ್ಣು ತೊಗೊಂಡ್ವಿ ಅಂತಂದೇಳಂದ್ರೆ ಇದನ್ನು ಕಟ್ ಮಾಡೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿರ್ತೈತಿ. ಬಟ್ ಇದೇನು ಅಂತ ದೊಡ್ಡ ಸಮಸ್ಯೆ ಅಲ್ಲ, ಭಾಳ ಈಸಿಯಾಗಿ ನಾವು ಇದನ್ನು ತೆಕ್ಕೋಬೋದು. ಈಗ ನಾನು ಎಲ್ಲನೂ ಸಿಪ್ಪೆ ತಕ್ಕೊಂಡು ಈ ರೀತಿ ಎಲ್ಲ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡೀನಿ. ಈಗ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಈ ಮಿಕ್ಸಿ ಜಾರಿಗೆ ನಾನು ಹೋಳು ಕಟ್ ಮಾಡಿರೋಂಥ ಹೋಳುಗಳನ್ನೆಲ್ಲ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಸಕ್ಕರೆ ಹಾಕ್ಕೊಳೋದಿಲ್ಲ. ಕಲ್ಸಕ್ಕರೆ ಇರ್ತೈತಲ್ಲ, ಕಲ್ಸಕ್ಕರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಅದಕ್ಕೋಸ್ಕರ ನಾನಿಲ್ಲಿ ಕಲ್ಸಕ್ಕರೆಯನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಕಾಲು ಸ್ಪೂನಷ್ಟು ರೆಡ್ ಸಾಲ್ಟ್ ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ರಿ, ಪೂರ್ತಿ ಅರ್ಧ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಪೈನಾಪಲ್ ಕೂಡ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇರ್ತೈತಲ್ಲ, ಅರ್ಧ ಬೇಡ, ಒಂದು ಸ್ವಲ್ಪ ಹಾಕ್ಕೊಳ್ರಿ. ಮತ್ತು ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಾನಿಲ್ಲಿ ಹಾಕ್ಕೊಂಡಿನಿ. ಏನಪ್ಪ ಅಂತಂದೆ ಅಂದ್ರೆ ಅದು ಶುಂಠಿ, ಹಸಿ ಶುಂಠಿ ಇರುತ್ತಲ್ಲ, ಮೇಲಿನ ಸಿಪ್ಪಿನೆಲ್ಲ ತಕ್ಕೊಂಡು ಒಂದು 3 ಪೀಸಷ್ಟು ನಾನಿಲ್ಲಿ ಹಾಕ್ಕೊಂಡಿನಿ. ಇದನ್ನು ಹಾಕ್ಕೊಂಡ್ರಿಂತ್ರ ನಮ್ಗೆ ಈ ಚಳಿಗಾಲದೊಳಗೆ ಈ ಜ್ಯೂಸ್ ಕುಡಿಯೋದ್ರಿಂತ್ರ ಏನೂ ಕೋಲ್ಡ್ ಆಗೋದಿಲ್ಲ. ಈಗ ನಾನು ಇದಕ್ಕೊಂದಿಷ್ಟು ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೇನೆ. ಈಗ ಇದನ್ನೊಂದು ಸ್ವಲ್ಪ ಸೋಸ್ಕೊಂಬಿಡ್ರಿ. ಅಂದ್ರೆ ಏನಾದರೂ ಸಣ್ಣ ಸಣ್ಣ ಪೀಸ್ಗಳು ಉಳಿದಿದ್ವು ಅಂದ್ರೆ ಬಾಯೊಳಗೆ ಬಂದ್ರೆ ಚಲೋ ಅನ್ಸಂಗಿಲ್ಲ. ಮತ್ತು ಪೈನಾಪಲ್ ಹಣ್ಣದೊಳಗೆ ಒಂದೊಂದು ಕಡ್ಡಿ ಕೂಡ ಇರ್ತಾವೆ, ಅದು ಕೂಡ ಈ ಸೋಸೋದ್ರ ಮುಖಾಂತರ ಎಲ್ಲ ಹೋಗ್ಬಿಡ್ತೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗುತ್ತೆ. ಆಮೇಲೆ ಈ ಚಳಿಗಾಲದೊಳಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ನಾವು ಕುಡಿಯೋದ್ರಿಂತ ಸ್ವಲ್ಪ ಬಾಡಿಗೂ ಕೂಡ ಇದು ಹೀಟ್ ಅನ್ನಿಸ್ತೈತಿ. ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಟೇಸ್ಟ್ ಕೂಡ ಭಾಳ ಮಸ್ತಾಗಿರ್ತೈತಿ. ನೀವು ಕೂಡ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಈಗ ನಾನು ಇದನ್ನೆಲ್ಲ ಸೋಸ್ಕೊಂಡು ಬರ್ತೀನಿ. ಎಷ್ಟು ಮಸ್ತ್ ಬುರುಗ್ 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 ಆಗಿರ್ತೈತಿ ಇದು.
ಫ್ರೆಶ್ ಇದ್ದಾಗನೇ ನಾವು ಪೈನಾಪಲ್ ಜ್ಯೂಸನ್ನು ಕುಡಿಬೇಕು, ಭಾರಿ ಮಸ್ತಾಗಿರ್ತೈತಿ ಇದು. ನಾನು ನಿಮ್ಗೆ ಆಲ್ರೆಡಿ ಪೈನಾಪಲ್ ಜ್ಯೂಸ್ಗಳನ್ನು ತೋರಿಸೀನಿ, ಆದ್ರೆ ಈ ಥರ ಅಲ್ಲ ಮತ್ತು ನಿಂಬೆಹಣ್ಣು ಉಪ್ಪು ಹಾಕಿ ಮಾಡಿದ್ದನ್ನು ತೋರಿಸಿಲ್ಲ. ಇದು ಡಿಫ್ರೆಂಟ್ ಆದಂಥ ಟೇಸ್ಟ್ ಅಂತಲೇ ಹೇಳ್ಬೋದು. ಈಗ ನೋಡಿರಿ, ನಾನು ಇದನ್ನೆಲ್ಲ ಒಂದು ಗ್ಲಾಸಿಗೆ ಹಾಕ್ಕೊಂಡು ಇದನ್ನು ಸೋಸ್ಕೊಂಡು ಕುಡಿದ್ರಿ ಅಂತಂದ್ರೆ ರುಚಿ ಅಂತೂ ಅದ್ಭುತವಾಗಿರ್ತೈತಿ ಮತ್ತು ಡಿಫ್ರೆಂಟ್ ಆದಂಥ ಒಂದು ಟೇಸ್ಟ್ ಅಂತಲೇ ನಾನು ನಿಮಗತ್ತ ಹೇಳ್ಬೋದು. ಶುಂಠಿ ಹಾಕ್ಕೊಂಡಿರ್ತೀವಲ್ಲ, ಟೇಸ್ಟ್ ಭಾಳ ಡಿಫ್ರೆಂಟ್ ಅನಿಸ್ತೈತಿ. ನೋಡಿದ್ರಲ್ಲ ನಮ್ಮದು ಪೈನಾಪಲ್ ಜ್ಯೂಸ್ ಹೆಂಗೆ ಮಾಡೋದು ಅಂತಂದೇಳಿ. ನೀವು ಕೂಡ ಈ ರೀತಿ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತಂದೇಳಿ ನನಗೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರಿ ಅಂತಂದೇಳಂದ್ರೆ ನನ್ನ ರೆಸಿಪಿ ಏನಾದರೂ ಮಿಸ್ಟೇಕ್ ಆಗಿದ್ರೆ, ತಪ್ಪುಗಳಾಗಿದ್ರೆ ನಾನು ಸುಧಾರಿಸ್ಕೋಬೋದು. ಅದಕ್ಕೋಸ್ಕರ ನಾನು ನಿಮ್ಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿರಿ ಮತ್ತು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. Thank you.